ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಘ್ನೇಶ್ವರನ ನೈವೇದ್ಯ ಮಾಡಿಕೊಂಡೆ ನಿಮಗೆ ಒಂದು ಒಳ್ಳೆ ಸುದ್ದಿ ಹೇಳೋಣ ಅಂದ್ಬಿಟ್ಟು. ನೋಡಿದ್ದೀರಲ್ಲ, ಸಾಕಷ್ಟು ವರ್ಷಗಳಿಂದ ನಾನು ಪಾಟಲ್ಲಿ ಸುಮ್ಮನೆ ಹೇಗೆ ಬೆಳೆಸಿದ್ನ ಕಡ್ಡಿ ಇಟ್ಟಿದ್ದು ಕಬ್ಬನ್ನು ಈ ರೀತಿ ಬೆಳೆದಿದೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ಹಬ್ಬಗಳಲ್ಲಿ ನಾವು ಹೊರಗಡೆಯಿಂದ ತರದೇ ಮನೆಯ ಒಂದು ಪಾಟಲ್ಲಿ ಒಂದು ಡಬ್ಬ ಅದು, ಅದರಲ್ಲಿ ಸುಮ್ಮನೆ ಹಿಟ್ಟೆ ಬರುತ್ತೋ ಇಲ್ವೋ. ಕೆಲವರು ಹೇಳಿದ್ರು ಇಲ್ಲ, ಅದಕ್ಕೆ ಹೆಚ್ಚಿಗೆ ನೀರು ಇದ್ದೇ ಇರಬೇಕು, ಖಂಡಿತವಾಗ್ಲೂ ಬರೋದಿಲ್ಲ ಅಂದಿದ್ರು. ನೋಡುವ ಅಂದ್ಕೊಂಡು ಇಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿದ್ದೆ. ಎಷ್ಟು ಚೆನ್ನಾಗಿ ಅಂದರೆ ಹಬ್ಬಕ್ಕೆ ನಾನು ಹೊರಗಡೆಯಿಂದ ತರಿಸೋ ಹಾಗೆ ಇರಲಿಲ್ಲ ಸ್ನೇಹಿತರೆ, ಅಷ್ಟೊಂದು ಸಿಕ್ಕಿದೆ. ಆದ್ರೂ ಇನ್ನೂ ಒಂದು ಮೂರ್ನಾಲ್ಕು ಕಡ್ಡಿ ಬಿಟ್ಬಿಟ್ಟಿದ್ದೀವಿ. ತುಂಬ ಖುಷಿ ಆಗೋಯ್ತು ಸ್ನೇಹಿತರೆ, ಮನೆ ಮಂದಿ ಎಲ್ಲ ಇಷ್ಟಪಟ್ವಿ. ನೋಡಪ್ಪ, ನಮ್ಮ ಒಂದು ಪಾಟಲ್ಲಿ ಈ ರೀತಿ ನಾವು ಕಬ್ಬನ್ನು ಬೆಳೆಸಿದ್ದೀವಲ್ಲ ಅಂತ ತುಂಬ ಖುಷಿಯಾಯಿತು. ಮಕ್ಕಳಿಗೆಲ್ಲ ಇಷ್ಟ ಆಯಿತು. ಎಲ್ಲರಿಗೂ ಕೊಡೋಕ್ಕೂ ಅಷ್ಟೇ, ಎಲ್ಲರ ಮನೆಗೂ ಇದು ನಾವು ಬೆಳೆದಿದ್ದು ಅಂತ ಕೇಳಿಕೊಟ್ರು ಅವರು ಖುಷಿಬಿಟ್ಟು, ಹೌದಾ ಈ ಥರ ಎಲ್ಲ ಬೆಳೆಸ್ಬೋದಾ, ಅಯ್ಯೋ ಗೊತ್ತಿರಲಿಲ್ಲ ಅಂತ ಕೆಲವು ಜನನೂ ಹೇಳಿದ್ರು. ಹೌದಾ ನಾನು ಟ್ರೈ ಮಾಡ್ತೀನಿ ಅನ್ನೋರು ಇದ್ದರು, ನೋಡೋಕೆ ಬರ್ತೀನಿ ಅನ್ನೋರು ಇದ್ದರು. ಹೀಗೆ ತುಂಬ ತುಂಬ ಖುಷಿಯಾಗುತ್ತೆ ನನಗೆ. ಈ ವರ್ಷ ಸಂಕ್ರಾಂತಿಯಲ್ಲಿ ಎಲ್ಲರ ಮನೆಗೆ ಎಳ್ಳು ಬೀರೋಕ್ಕಂತ ಹೋದರೆ ಬರೀ ನನ್ನ ಕಬ್ಬಿನ ವಿಷಯನೇ ಅವ್ರು ಕೇಳೋದಕ್ಕೆ, ನಾನು ಹೇಳೋದಕ್ಕೆ ಒಂಥರ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟಿಷ್ಟಲ್ಲ. ಕೆಲವಷ್ಟು ಜನ ಮಾರನೇ ದಿನವೇ ಬಂದ್ಬಿಟ್ರು ನೋಡಬೇಕು ಅಂದ್ಬಿಟ್ಟು. ಹೌದು ರೀ, ಸಾಕಷ್ಟು ಗಿಡ, ಒಳ್ಳೆ ಗಿಡ ಹಾಕಿದ್ದೀರಾ, ವೀಡಿಯೋದಲ್ಲಿ ನೋಡ್ತಿದ್ವಿ, ಅಷ್ಟೊಂದು ಗೊತ್ತಾಗಲ್ಲ, ಅಲ್ಲಿ ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿ ಹಾಕಿದ್ದೀರಾ, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳೋದು. ನಿಜವಾಗೂ ನನ್ನ terrace garden ಗೆ ಒಂದು ದೊಡ್ಡ ನಮನ. ನನ್ನ ಟೈಮ್ ಪಾಸ್ಗಾಗಲಿ, ನನ್ನ ಮನೆಗೆ ಸಮಯ ಸಂದರ್ಭಕ್ಕೆ ಇಷ್ಟಷ್ಟು ಸೊಪ್ಪಾಗಲಿ ತರಕಾರಿ ಆಗಲಿ ಎಲ್ಲ ಈ ಥರ ಸಿಗೋದು ಏನೋ ಒಂದು ಖುಷಿ ಅನಿಸುತ್ತೆ. ಯಾಕಂದರೆ ತುಂಬ ಗಿಡ ನಾನು ನೋಡಿದ್ದೀನಿ, ಆ ಗಿಡನ ಇಷ್ಟಪಡೋರಿಗೆ ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ. ಬಿ ಪಿ ಶುಗರ್ ಅನ್ನೋದು ಇರೋದೇ ಇಲ್ಲ. ಯಾರಿಗೆಲ್ಲ ಬಿ ಪಿ ಶುಗರ್ ಇದೆಯೋ ಈ ರೀತಿ ಒಂದು ಗಾರ್ಡನ್ ಮಾಡಿ ನೋಡಿ, ಬಿ ಪಿ ಶುಗರ್ ಮಂಗ್ಮಾಯ ಆಗಿಬಿಡುತ್ತೆ. ಮಂಗ್ಮಾಯ ಆಗಬೇಕಾದ್ರೆ ನಾವು terrace garden ನ ಒಂದು ಮಾಡಲೇಬೇಕು ಸ್ನೇಹಿತರೆ. ಒಂಥರ ಖುಷಿ ಕೊಡುತ್ತೆ ಸ್ನೇಹಿತರೆ. ಒಂದು ಖುಷಿ ಅಂದರೆ ಜನ ಹೆಂಗೆ ಕೇಳ್ತಾರೆ ಅಂದರೆ ಮಾತು ಅಯ್ಯೋ ಹೇಳೋಕ್ಕೆ ಆಗೋಲ್ಲ, ಅದನ್ನು ಅನುಭವಿಸಿದವ್ರಿಗೆ ಗೊತ್ತು, ಅಷ್ಟು ಖುಷಿ ಅನಿಸುತ್ತೆ ಸ್ನೇಹಿತರೆ. ನೋಡಿ, ಸುಮ್ಮನೆ ಪಾಟಲ್ಲಿ ಈ ಡಬ್ಬದಲ್ಲಿ ಇಟ್ಟಿದ್ದಷ್ಟೇ. ನನಗೂ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನಾವೆಲ್ಲ ಊರ ಕಡೆಯಲ್ಲೆಲ್ಲ ಬೆಳೀತಾರೆ. ನಮ್ಮ ತಾತಂದಿರು ಎಲ್ಲ ರೈತರಾಕಿದ್ರು ಅವರೆಲ್ಲ ಬೆಳೀತಿದ್ರೆ ನಾವೆಲ್ಲ ನಮ್ಮ ತಂದೆಗೆಲ್ಲ ಹೇಳ್ತಾಯಿದ್ವಿ, ನಾವು ನೋಡೋಕೆ ಬರ್ತೀವಿ ಅಂದರೆ ಅಯ್ಯೋ ಅಲ್ಲೆಲ್ಲ ಬರಬೇಡಿ ಅಂತ ಗಾಡೀಲಿ ಕರ್ಕೊಂಡು ಹೋಗೋರು, ಬದಿ ಮೇಲೆ ನಿಲ್ಲಿಸಿ ತೋರಿಸೋರು. ಅಲ್ಲೆಲ್ಲ ಬಟನ್ಸು ಅನ್ನೋರು. ಅವಾಗ ಕ್ಯಾಪ್ಸಿಕಮ್ ಮೆಣಸಿನ್ಕಾಯಿ ಎಲ್ಲ ಕೀಳ್ತಾಯಿದ್ರೆ ದೂರದಿಂದ ನಾವು ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ, ಹುಳ ಹಪ್ಟೆ ಇರುತ್ತೆ ಬಿಡ್ರವ ಅವೆಲ್ಲ ಮುಟ್ಬೇಡ್ರಿ ಅನ್ನೋರು. ನೋಡಿದ್ದಷ್ಟೇ, ಆದರೆ ನಾವೇನು ಜಾಸ್ತಿ ಹೊಲ ಗದ್ದೆ ತೋಟಕ್ಕೆ ಹೋಗ್ತಾನೇ ಇರಲಿಲ್ಲ. ನಮಗೆ ಬಿಡ್ತಾನೇ ಇರಲಿಲ್ಲ ಮನೆಯಲ್ಲಿ. ಆಳು ಕಾಳಿದ್ದಾರೆ, ನಿಮಗೇನು ಕೆಲಸ, ಸುಮ್ಮನಿರ್ರಿ ಅಂತ ಅನ್ನೋರು. ನಾವು ಅಲ್ಲೆಲ್ಲ ಏನಾದ್ರೂ ತರಕಾರಿ ಅದು ಇದೆಲ್ಲ ಬಿಟ್ಟಿದ್ದು ಕೀಳೋಕ್ಕೆ ಬಿಡ್ತಿರ್ಲಿಲ್ಲ. ಇವಾಗ ನಾನೇ ಪಾಟಲ್ಲಿ ಬೆಳೆದು ಕೀಳ್ತೀನಲ್ಲ, ನಂಗೊಂಥರ ಖುಷಿ. ನಂಗೆ ಅಷ್ಟು ಅನುಭವ ಇಲ್ಲ, ಆದರೆ ನಮ್ಮ ತಾತ ಮುತ್ತಾತಂದಿರು ರೈತರು ಆಗಿರೋದ್ರಿಂದ ನಮಗೆ ಆ ಖುಷಿ ಇದೆ ಅಲ್ವಾ. ಅದಕ್ಕೆ ಏನೋ ಒಂದು ರೀತಿ ನನಗೆ ಈ ಥರ ಎಲ್ಲ ಹಾಕಬೇಕು, ಗಿಡ ಹಾಕಬೇಕು, ಬೆಳೆಸ್ಬೇಕು ಅನ್ನೋದು ಖುಷಿ ಕೊಡುತ್ತೆ. ತುಂಬ ಇಷ್ಟ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಅನುಭವಿಸೋರಿಗೆ ಗೊತ್ತು. ಯಾರೆಲ್ಲ ಈ ರೀತಿ ನೀವು ಮಿಸ್ ಮಾಡ್ಕೊಂಡಿದ್ದೀರ ಒಂದು ಸಣ್ಣ ಪಾಟಲ್ಲಿ ಗಿಡ ಹೂವು, ತುಂಬ ಜನ ಹಂಗ್ಸಿದ್ದಾರೆ, ಅಯ್ಯೋ ಒಂದೆರಡು ಹೂಕ್ಕೆ ಏನು ಇಷ್ಟೊಂದು ಸಂಭ್ರಮ ಅಂತ. ಆ ಖುಷಿನೇ ಬೇರೆ ಇರುತ್ತೆ. ಆಮೇಲೆ ಕೆಲವೊಂದಷ್ಟು ಜನ ಬೆಳೆಸ್ಬಿಟ್ಟು ಹೇಳಿದ್ದಾರೆ, ಹೌದು ರೀ ಆ ಸಂಭ್ರಮನೇ ಬೇರೆ ಒಂಥರ, ನಿಜವಾಗ್ಲೂ ಮನಸ್ಸಿಗೆ ಭಾಳ ಖುಷಿಯಾಗ್ಬಿಡುತ್ತೆ. ಅಂಗಡಿಯಿಂದ ನೀವು ಹೆಂಗೆ ತೊಗೊಂಡು ಬನ್ನಿ, ಬೆಳೆದಿರೋಷ್ಟು ಖುಷಿ ಕೊಡೋಷ್ಟು ಸಿಗಲ್ಲ ಸ್ನೇಹಿತರೆ. ದುಡ್ಡು ಕೊಟ್ಟು ಕೊಂಡ್ಕೊಳ್ಬೋದು, ಬೆಳೆಸೋದಿದೆಯಲ್ಲ ಆ ಪ್ರೀತಿನೇ ಬೇರೆ ಸ್ನೇಹಿತರೆ. ಯಾರೆಲ್ಲ ನೀವು ಗಾರ್ಡನ್ ಮಾಡಿಲ್ಲ, ಒಂದಷ್ಟು ಒಂದು ನಾಲ್ಕು ಪಾಟ್ ಇಟ್ಟು ನೋಡಿ, ನಾಲ್ಕು ಪಾಟಲ್ಲಿ ನಾಲ್ಕು ಬೆಳೆಸಿ ನೋಡಿ, ಆ ಸಂಭ್ರಮನೇ ಬೇರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ, ನನಗೆ ಖುಷಿ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಯಾಕಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಬರೀ ನನ್ನ ಗಾರ್ಡನ್ನ ಹೊಗಳಿಕೆ, ಅದರದ್ದು ಮಾತು ಪ್ರತಿಯೊಂದು ನನಗೆ ಅವತ್ತಿನ ದಿನ ಹಬ್ಬದ ಸಂಭ್ರಮ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ಈ ಥರ ಬೆಳೆಸಿದ್ದೀರಾ ನಿಮ್ಮ ಗಾರ್ಡನಲ್ಲಿ, ಇಲ್ಲ ನೀವೇ ಗೊತ್ತಿರೋರು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ರೀತಿಯಾಗಿತ್ತು. ಮತ್ತು ತುಂಬ ಜನ ನನ್ನ ಗಾರ್ಡನ್ ನೋಡಿ ತುಂಬ ತುಂಬ ಖುಷಿ ಪಟ್ಬಿಟ್ರು ಸ್ನೇಹಿತರೆ. ವಿಡಿಯೋದೆಲ್ಲ ಹಾಗೆ ಕಾಣಿಸೋಲ್ಲ, ರಿಯಲಿ ಈಗಿದೆಯಾ, ಇಷ್ಟೊಂದು ಅದ್ಭುತವಾಗಿದೆ, ಇಷ್ಟು ಹೀಗೆ ಹೊಗಳಿಕೆ ಅನ್ನೋದು ಅಷ್ಟು ಹಟ್ಟಕ್ಕೆ ಏರಂಗೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಇನ್ನೂ ಬರ್ತಾ ಇದ್ದಾರೆ. ನಾನು ಯಾರ್ಯಾರಿಗೆ ಎಳ್ಳು ಬೀರಕ್ಕೆ ಹೋಗಿದ್ನೋ ಎಲ್ಲರೂ ಇವಾಗ ಬಂದು ಬಂದು ಒಂದು ರೌಂಡ್ ನೋಡ್ತಾ ಇದ್ದಾರೆ, ಬೇಕಾದ ಗಿಡಗಳನ್ನ ತೊಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಫ್ರೀ ಗಿಡಗಳನ್ನ ಕೊಡ್ತಾ ಇದ್ದೀರಾ, ದುಡ್ಡಿಗೆ ಕೊಡಿ, ಯಾಕೆ ಫ್ರೀಯಾಗಿ ಕೊಡ್ತೀರಾ, ನೀವು ಕವರ್ ತರ್ತೀರಾ, ಮಣ್ಣೆಲ್ಲ ತರಿಸ್ತೀರಾ, ಗೊಬ್ಬರ ತರಿಸ್ತೀರಾ, ಇದಕ್ಕೆಲ್ಲದಕ್ಕೂ ದುಡ್ಡಾಗುತ್ತಲ್ವ, ದುಡ್ಡು ತೊಗೊಳ್ಳಿ ಅಂದರು. ಖಂಡಿತವಾಗ್ಲೂ ನಾನು ಯಾರ ಹತ್ರನೂ ದುಡ್ಡು ತೊಗೊಳ್ಳಲ್ಲ, ಅಷ್ಟೊಂದು ನನಗೆ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾರಿಗೆ ಗಿಡ ಏನೇ ಬೇಕು ಅಂದರೆ ಫ್ರೀಯಾಗೇ ಕೊಡ್ತೀನಿ.
ನಾನು ದುಡ್ಡು ತೊಗೊಳಕ್ಕೆ ಹೋಗಲ್ಲ, ಏಕೆಂದರೆ ಅದಷ್ಟಿಗೆ ಒಂದು ಎಕ್ಸ್ಟ್ರಾ ಬಂದಿರುತ್ತೆ. ಹಂಗನ್ಬಿಟ್ಟು ನಾನು ದುಡ್ಡು ಕೊಟ್ಟು ತೊಗೊಳ್ಬೇಕಂತ ಏನಿಲ್ಲ. ನೋಡಿ, ಇನ್ನೂ ಸಂಧಿ ಬಂದಿಲ್ಲೆಲ್ಲ ಉಳ್ಕೊಂಡಿದೆ, ಅಲ್ಲಲ್ಲೇ ಸಣ್ಣ ಸಣ್ಣಗಿರೋದೆಲ್ಲ ಇನ್ನೂ ದೊಡ್ಡದಾಗ್ತಾ ಇದೆ. ಈ ಬಸಳೆ ನೋಡ್ರಿ ಹೇಗೆ ಅದೇ ಬಳ್ಳಿ ಹೀಗೆ ಬರ್ತಾಯಿದೆ. ಮತ್ತು ಅವರೆಕಾಯಿ ವಿಷಯ ಬಂದರೆ ನನ್ನ ಗಿಡದಲ್ಲೂ ಅವರೆಕಾಯಿ ಬೆಳೆದಿತ್ತು, ಜೊತೆಗೆ ಕೊಂಡ್ಕೊಂಡಿರೋದು ನನ್ನ ಗಿಡದಲ್ಲಿ ಬೆಳೆದಿರೋದನ್ನು ಮಿಕ್ಸ್ ಮಾಡಿದ್ದೀನಿ. ಈ ಹಬ್ಬಕ್ಕೆ ಅದು ಒಂದು ಉಪಯೋಗಕ್ಕೆ ಬಂತು ಸ್ನೇಹಿತರೆ. ಅದೊಂದು ತುಂಬ ತುಂಬ ಖುಷಿ ಆಯಿತು. ಹೆಚ್ಚಿಗೆ ಏನು ಕೆ ಜಿಗಟ್ಟಲೆ ಬರಲಿಲ್ಲ ಅಂದರೂ ಸ್ವಲ್ಪ ಮಟ್ಟಿಗಾದ್ರೂ ನನಗೆ ಅವರೆಕಾಯಿ ಸಿಕ್ತು. ಅದೊಂದು ಖುಷಿಯಾದಂತಹ ವಿಷಯ ಸ್ನೇಹಿತರೆ. ಒಂದು ಸ್ವಲ್ಪ ಮಟ್ಟಿಗೆ ಸಿಕ್ಕಿದ್ದೆ ಒಂದು ರೀತಿ ನನಗೆ ಈ ಹಬ್ಬದಲ್ಲಿ ಮಿಕ್ಸ್ ಮಾಡಿ ನಾನು ಮಾಡಿಕೊಂಡೆ. ಮತ್ತು ನೋಡಿ, ಈ ರೀತಿ ಬಾಟ್ಲಲ್ಲಿ ನಾನು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಇದಕ್ಕಿದ್ದ ಬೇಳೆ ಸಾಂಬಾರು ಮಾಡೋಣ ಹಬ್ಬದ ದಿನ ಅಂದ್ಬಿಟ್ಟು ಇದನ್ನೆಲ್ಲ ನಾನು ಶೇಖರಣೆ ಮಾಡಿ ಇಡ್ತಾಯಿದ್ದೀನಿ. ಕೊಂಡ್ಕೊಂಡಿದ್ದಲ್ದಿರೆ ನನ್ನ ಗಿಡದಲ್ಲಿರೋ ಅಂತಹ ಕಾಯಿನೂ ಇದೆಯಲ್ಲ ಅನ್ನೋ ಒಂದು ಸಂಭ್ರಮ ಸ್ನೇಹಿತರೆ. ಇದನ್ನು ನಿಮ್ಮ ಜೊತೆಲಿ ಹಾಗೆ ಹಂಚ್ಕೊಂಡೆ. ಇದನ್ನು ಒಣಗಿಸಿ ಇಟ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಹಬ್ಬಕ್ಕೆ ಸಾಂಬಾರಿಗೆ ಅಂತ ಬಳಸ್ಕೊಂಡಿದ್ದು ಸ್ನೇಹಿತರೆ. ಮತ್ತು ಇದನ್ನು ಈ ರೀತಿ ಬಾಟಲಲ್ಲಿಟ್ಟರೆ ತುಂಬ ದಿನ ಶೇಖರಣೆ ಮಾಡಿ ಇಟ್ಕೋಬಹುದು. ಅದಕ್ಕೋಸ್ಕರ ನಾನು ಈ ಥರ ಗಾಜಿನ ಬಾಟ್ಲಲ್ಲಿ ನಾನು ಶೇಖರಣೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಏನೇ ಆಗಲಿ ಬೆಳೆದಿದ್ದು ಈ ಸಿಪ್ಪೆನ ನಾನು ಹಿಂದೆ ಎಲ್ಲ ಇದು ಬಾಗಿಲಿಗೆ ಹಾಕ್ತಾಯಿದ್ರು, ನಾನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಅವರೆಕಾಯಿ ಆಯಿತು, ಕಡಲೆಕಾಯಿ ಸಹ ಬೆಳೆದಿದ್ದೆ. ಅದೂ ಏನಿಲ್ಲ, ಒಂದೇ ಗಿಡದಲ್ಲಿ ಒಂದು ಆರೆಂಟು ಕಾಯಿ ಬಿಟ್ಟಿತ್ತು, ಅದನ್ನು ಇದರೊಳಗಡೆ ಸೇರಿದೆ. ಜೊತೆಗೆ ಗೆಣಸು ತರಿಸಿರೋದು ಈ ವರ್ಷ, ಇದನ್ನು ಹಾಕಲಿಕ್ಕೆ ಅಂತಲೇ ತರಿಸಿರೋದು. ಹಾಗೆ ಹಬ್ಬನೂ ಸ್ವಕಾರ್ಯ ಸ್ವಕಾರ್ಯ ಎರಡೂ ಆಯಿತು, ಹಬ್ಬಕ್ಕೂ ಆದಂಗೂ ಆಯಿತು, ನನ್ನ ಗಿಡ ಬೆಳೆಸೋಕ್ಕೂ ಆಯಿತು. ಹೀಗಿರುತ್ತೆ ಸ್ನೇಹಿತರೆ ನನ್ನ ವಿಡಿಯೋ. ಹೇಗನ್ಸುತ್ತೆ ನಿಮಗೆ?